ವಿಡಿಯೋ ತೋರಿಸ್ತಾ ಇದ್ದೀನಿ, ಬನ್ನಿ ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಕೊನೆ ತಗೋಬೇಕು. ನೋಡಿ, ಇಲ್ಲಿ ಜಿಪ್ಗೆ ಹೊಲ್ಕೋಬೇಕಾಗತ್ತೆ, ತೋರಿಸ್ತೀನಿ ಬನ್ನಿ. ನೋಡಿ, ಜಿಪ್ ಇಡೋಕ್ಕೆ ಕೇಳಿದ್ದಾರೆ. ನೋಡಿ, ಇದು ಪೆನ್ಸಿಲ್ ಜಿಪ್ ಅಂತ. ಈ ಥರದ್ದು ತೊಗೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಆಚೆ ಕಾಣಲ್ಲ ಜಿಪ್ಪು. ಈ ಜಿಪ್ ಮಾತ್ರ ಕಾಣಿಸುತ್ತೆ, ಇದೆಲ್ಲ ಜಿಪ್ಪೇ ಕಾಣಿಸೋದೇ ಇಲ್ಲ, ಇದೆಲ್ಲ ಒಳಗಡೆನೇ ಇರುತ್ತೆ. ಅದು ಸ್ಟಿಚ್ ಮಾಡ್ಕೊಳ್ಳೋದೆಲ್ಲ ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಈ ಕೊನೆ ತೊಗೋಬೇಕಾಗತ್ತೆ, ಅಲ್ಲಷ್ಟು ಇಲ್ಲಷ್ಟು ನೋಡ್ಕೋಬೇಕು ಉಲ್ಟಾ ಸೀದಾ. ಈ ಜಿಪ್ ಹೊಲ್ಕೋಬೇಕಾದ್ರೆ ಈ ಥರ ಸಿಂಗಲ್ ಟೆನ್ಷನರ್ ಹಾಕ್ಕೊಳ್ಳೋದು ಒಳ್ಳೆಯದು. ಕಾಣಿಸ್ತಾ ಇದೆಯಾ? ಈ ಥರ ಸಿಂಗಲ್ ಟೆನ್ಷನರ್ ಹಾಕ್ಕೊಂಡ್ರೆ ಜಿಪ್ ಚೆನ್ನಾಗಿ ಹೊಲಿಬೋದು. ಇವಾಗ ಜಿಪ್ ಹೊಲಿಯೋದು ತೋರಿಸ್ತೀನಿ. ಒಂದು ಅರ್ಧ ಇಂಚು ಬಿಟ್ಕೋಬೇಕಾಗತ್ತೆ ಸೈಡ್ಗೆ. ನೋಡಿ, ಒಂದು ಅರ್ಧ ಇಂಚು ಕ್ಲಾತ್ ಬಿಟ್ಕೊಂಡಿದ್ದೀನಿ. ಪೆನ್ಸಿಲ್ ಜಿಪ್ ಆದರೆ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಕಾಣಿಸುತ್ತೆ. ಇನ್ನೊಂದು ಸೈಡು ಹೊಲ್ಕೊಳ್ಳೋದು ತೋರಿಸ್ತೀನಿ. ಅಂದರೆ ಈ ಕೊನೆಗೆ ತಗೋಬೇಕು. ಈ ಕೊನೆಗೆ ಹಾಕಬೇಕಾದ್ರೆ ಇನ್ನೊಂದು ಟೆನ್ಷನ್ ಚೇಂಜ್ ಮಾಡ್ಕೋಬೇಕಾಗತ್ತೆ ಸಿಂಗಲ್ದು. ನೋಡಿ, ಇದು ತೊಗೊಂಡಿದ್ದೀನಿ. ರೈಟ್ ಸೈಡು ಲೆಫ್ಟ್ ಸೈಡು ಅಂತಿರುತ್ತೆ. ಇವಾಗ ಇದೊಂದು ಚೇಂಜ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಸೈಡ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಹೊಲ್ಕೋಬೇಕಾಗತ್ತೆ ಕ್ಲಾತ್. ನೋಡಿ, ಈ ಥರ ಕವರ್ ಆಗುತ್ತೆ.
ಇದಕ್ಕೆ ಇವಾಗ ಲೈನಿಂಗ್ ಹಾಕಿ ಉಲ್ಟಾ ಹಾಕೋದು ತೋರಿಸ್ತೀನಿ. ಲೈನಿಂಗ ಈ ಕಡೆ ಸೀದಾ ಕಡೆ ಇಟ್ಕೋಬೇಕಾಗತ್ತೆ ಲೈನಿಂಗ್ನ. ನೋಡಿ, ಈ ಥರ ಉಲ್ಟಾ ಇಟ್ಕೋಬೇಕು. ಅಲ್ಲಿ ರಫ್ ಮಾಡಿ ಸ್ಟಿಚ್ ಹಾಕ್ಕೋಬೇಕಾಗತ್ತೆ ಒಂದು. ನೋಡಿ, ಜಿಪ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ನಮಗೆ ಇಲ್ಲಿ ಟಚ್ ಆಗ್ತಾ ಇದೆ. ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟನ್ನು ಹಾಕ್ಕೋಬೋದು. ನೋಡಿ, ಈ ಥರ ರೆಡಿಮೇಡ್ಗೆಲ್ಲ ಈ ಥರ ಬರುತ್ತೆ. ಈ ದಾರ ಏನು ಕಾಣಿಸಲ್ಲ ನೋಡಿ. ಈ ಥರ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಇನ್ನೊಂದು ಸೈಡು ಹಂಗೆ ಮಾಡ್ಕೊಳ್ಳೋಣ. ನಾವು ಕ್ಲಾತ್ ಎಲ್ಲ ನೀಟಾಗಿ ಸೆಟ್ ಮಾಡ್ಕೋಬೇಕು, ಇಲ್ಲಾಂದರೆ ಮತ್ತೆ ಬಿಚ್ಚಬೇಕಾಗತ್ತೆ. ಉಲ್ಟಾ ಸೀದಾ ಹಾಕ್ಬಿಟ್ರೂ ಮಿಸ್ಟೇಕ್ ಆಗುತ್ತೆ. ನೋಡಿ, ಇದು ಅಷ್ಟೇ ಸೀದಾ ಕಡೆ ಇಟ್ಕೊತಾ ಇದ್ದೀನಿ. ಇದು ಅಷ್ಟೇ ಒಂದು ಅರ್ಧ ಇಂಚಷ್ಟು ಹಾಕ್ಕೊಳ್ಳೇಬೇಕಾಗತ್ತೆ. ಈ ಲಾಂಗ್ ಜಿಪ್ ಇದೆಯಲ್ವ, ಇಷ್ಟು ಬೇಡ ನಮಗೆ, ನಮಗೆ ಲೆಹೆಂಗ ಅಲ್ವಾ, ಸ್ವಲ್ಪ ಬೇಕಾಗುತ್ತೆ ಅಷ್ಟೇ.
ನೋಡಿ, ಈ ಕಡೆಯೂ ಏನು ಕಾಣಿಸಲ್ಲ, ದಾರ ಏನು ಏನು ಬಿಟ್ಕೊಳ್ಳಲ್ಲ. ನೋಡಿ, ಈ ಥರ ಫಿನಿಶಿಂಗ್ ಬರುತ್ತೆ. ನಮಗೆ ಇಷ್ಟಿಗೆ ಸಾಕಾಗಿರೋದು. ಒಂದು ಸೆವೆನ್ ಇಂಚ್ ಅಷ್ಟಾದ್ರೂ ಸಾಕು, ಫೈವ್ ಸಿಕ್ಸ್ ಸೆವೆನ್ ಇಂಚ್ ಆದರೂ ಸಾಕು. ನಮಗೆ ಲೆಂತ್ ಎಷ್ಟು ಬೇಕೋ ಅಷ್ಟು ತಗೋಬೋದು. ಉದ್ದ ಲಾಂಗ್ ಬೇಕಾದ್ರೂ ಹೊಲ್ಕೋಬೋದು, ಇವರಿಗೆ ಇಷ್ಟೇ ಸಾಕು. ನೋಡಿ, ನಾವು ಇಷ್ಟನ್ನೇ ಫಿನಿಶ್ ಮಾಡಿದ್ದೀನಿ. ಈ ಥರ ಫಿನಿಶಿಂಗ್ ಚೆನ್ನಾಗಿರುತ್ತೆ ನೋಡಿ, ಜಿಪ್ ಹೊಳೆಯೋದೇ ಥರ ಅಂತ. ಈ ಕಡೆ ಉಲ್ಟಾ ಮಾಡಿ ನೋಡಿದ್ದೀವಲ್ವ, ಇದೇ ಥರ ಫಿನಿಶಿಂಗ್ ಬರುತ್ತೆ. ನಾವು ಪೆನ್ಸಿಲ್ ಜಿಪ್ ತೊಗೊಂಡ್ರೇ ಈ ಫಿನಿಶಿಂಗ್ ಬರೋದು. ನೋಡಿ, ಪೆನ್ಸಿಲ್ ಜಿಪ್ ಅಂದರೆ ಈ ಥರ ಇರುತ್ತೆ. ಉದ್ದಕ್ಕೂ ಸೈಡ್ಗೆ ಒಂದೊಂದು ಹೊಲಿಗೆ ಹಾಕ್ಕೊಂಬಿಡೋಣ, ಅರ್ಧ ಇಂಚಷ್ಟು. ನೋಡಿ, ಲೈನಿಂಗೂ ಸ್ಯಾರಿ ಪೀಸು ಸೇರಿ. ನೋಡಿ, ಈ ಥರ ಲೈನಿಂಗ್ ಒಳಗಡೆ ಎಲ್ಲ ಜಾಯಿನ್ ಮಾಡ್ಕೊಂಬಿಟ್ಟಿದ್ದೀನಿ. ಈ ಥರ ಏನು ಕಾಣೋದೇ ಇಲ್ಲ ಎಲ್ಲೂ. ಇವಾಗ ಇದಕ್ಕೊಂದು ಹೊಲಿಗೆ ಹಾಕ್ಕೊಂಬಿಡೋಣ. ನಮ್ಗೆ ಲೆಂತ್ ಇಷ್ಟೇ ಸಾಕು ಜಿಪ್ ಹೊಲ್ದಿರೋದು. ಇವೆರಡು ಇವಾಗ ಜಾಯಿನ್ ಮಾಡಿಬಿಡೋಣ.
ಈ ಥರ ಉದ್ದಕ್ಕೂ ಒಳಗೆ ಹಾಕ್ಬಿಡ್ಬೇಕಾಗುತ್ತೆ. ನೋಡಿ, ಉದ್ದಕ್ಕೂ ಎಷ್ಟು ಚೆನ್ನಾಗಿ ಬಂದಿದೆಯೋ ನೋಡಿ. ಏನು ದಾರ ಗಿರ ಏನು ಕಾಣಿಸೋದೇ ಇಲ್ಲ ನೋಡಿ. ಈ ಎಕ್ಸ್ಟ್ರಾ ಇದೆಯಲ್ವಾ, ಈ ಜಿಪ್ನ ಕಟ್ ಮಾಡಿಬಿಡೋಣ. ಎಕ್ಸ್ಟ್ರಾ ಇರೋದು ಇದೇನು ಅವಶ್ಯಕತೆ ಇರಲ್ಲ ನಮಗೆ. ನೋಡಿದ್ರಲ್ಲ ಫಿನಿಶಿಂಗು. ಫ್ರಂಟಲ್ಲೂ ತೋರಿಸ್ತೀನಿ.